ಹಂದಿಗುಂದ್ ಟೀಮ್ ಐತನ್ ಸರ? ಹಂದಿಗುಂದ್
ಹೆಸರಟ್ಟ ಬರ್ಸಿದಾರ, ಇನ್ನೂ ಬಂದಿಲ್ಲ ಅವ್ರು.
ಬರ್ಲ, ಬರ್ತಾರ ಬರ್ತಾರ.
ಆ, ಸಾಯಂಕಾಲ ತನಕ ಬರ್ರಿ ಅಂತ ಹೇಳಿ,
ಈ ಅಣ್ಣ ಮ್ಯಾಲ್ ಕುಂಡ್ರಲ್ಲ ಒಬ್ರು, ತಮ್ಮ ಮ್ಯಾಲ್ ಕುಂಡ್ರಿ,
ಇವತ್ತು ಬರ್ರಿ ಅಂತ ಹೇಳಿ.
ಏ ಇವತ್ತಂತ ತಾಕೀತ ಐತ್ರಲ್ಲ ನಮ್ದು.
ಮ್ಯಾಲ್ ಕುಂಡ್ರಲ್ಲ.
ಮೊದಲನೇ ದಾಳಿ ಏಳು ನಂಬರ್ ಆಟಗಾರನಿಂದ ಮುಕ್ತಾಯವಾಗಿದೆ. ಎರಡು ಟೀಮ್ನ್ಯಾಗ ಆ ಕಡೆಯೂ ನುಕ್ಸಾನ್ ಇಲ್ಲ, ಈ ಕಡೆಯೂ ನುಕ್ಸಾನ್ ಇಲ್ಲ, ಆ ಕಡೆಯೂ ಲಾಭ ಇಲ್ಲ, ಈ ಕಡೆಯೂ ಲಾಭ ಇಲ್ಲ.
ಇಲ್ಲಿ ಕೊಂಡಿಗಪ್ಪ.
ವಾ ವಾ ವಾ, ಹೌದು. ಇವರೆಲ್ಲ ಗೊಂಜಾಳ ಚೀಲ ಎತ್ತಾಡಿ ರೂಢಿ ಐತಿ ನೋಡ್ರಿ ಇವ್ರಿಗೆ. ಕಟ್ಟ ಎತ್ತಿ ಎತ್ತಿ ರೂಢಿ ಐತಿ, ಅದಕ್ಕ ಹಿಂಗ ಎಳಕ್ ತಗೊಂಡ್ ಬಿಡ್ತಾರ. ಕಳೆಯ ಗೋಟಾಳ್ ಮಾಡಿದ್ಲ್ಯಾ. ವಾ ವಾ ವಾ, ಅಂತ್ರ ಹಾರಿದ್ದವ್ ಹನುಮಂತನಂಗ ಖರೆ.
Raider out, one point Netaji Kesargop.
ಹಿಡ್ತ ಬಾಳ ಚಲೋ ಇತ್ತು.
ಹಂಗೆ ಇಡ್ಲತ್ತಾರ ನೋಡಿ ಪತ್ನ.
ಒಂದು ಒಂದು.
ನಾಳೆ ನೀನು ಹಂಗೆ ಹಿಡಿಕೆ. ಹ್ಞೂ, ಇಲ್ಲ, ಕಬಡ್ಡಿ ಕಲ್ಸೋದೈತಿ ಅವಂಗೂ.
ವಾ ವಾ, ಅವ್ ಕಾಲ ಕೈಯ ನೋಡ್ರಿ ನಿಮ್ಗೆ ಅನಿಸ್ತೈತಿ ನಾನು ಹಿಂಗ ಬೆಳಿಬೇಕತ್ತ. ನೀವು ಬೆಳಿಬೇಕಾದ್ರೆ ಯೂರಿಯಾ ಒಗಿಬೇಕಾಕತಿ.
Bonus point Netaji Kesargop.
ನೇತಾಜಿ ಕೆಸರುಗೊಪ್ಪಿನ ಎತ್ತರ ನಿಲುವಿನ ಆಟಗಾರ, ಒಂಬತ್ ನಂಬರ್ ಆಟಗಾರ ಒಂದು ಲಾಭದ ಅಂಕವನ್ನ
ಫೋನ್ ಹಾಕಿ ಕಾಲ ಹಿಡಿದ. ಯಾಲಿ ಕೊಂಡಾರಿದ್ದೀವ ಅಲ್ಲಿ ಫೋನ್ ಹಚ್ಚಿದ್ ಜಾಗ ನಿಂದ್ರು.
ಪಡ್ಕೊಂಡನ. ಹೌದೌದು, ನಮ್ಮಲ್ಲಿ ಈ ಕಡೆ ಏನು ಕಡಿಮೆ ಇಲ್ಲ. ನಾಲ್ಕು ನಂಬರ್ ಆಟಗಾರನಿಂದ ಒಂದು ಅಂಕ.
One point Reddarhatti college.
ನೋಡಿದವ್ರೆಲ್ಲರೂ ಚಪ್ಪಾಳೆ ತಟ್ರೆ ಅವ್ನಿಗೆ ಹುರುಪ್ ಕೊಡ್ರಿ. ಆಟದಾಗ ರಂಗ್ ಹೇಳ್ಬೇಕಾದ್ರೆ ನೀವು ಹುರುಪು ಕೊಡ್ಬೇಕು. ವಾ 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 ವಾ, ಹೌದು ಲೇ. ಏ ನೀವೆಲ್ಲ ನಾಳೆ ಇದನ್ನ ಹೆಸರು ಕೊಡ್ರು, ಚೀಲ ಎತ್ತಾಕ ಗುಂಡ ಎತ್ತಾಕ.
Raider out, one point Reddarhatti college.
ಈಗೆಲ್ಲ ಹುರುಪ್ ಎಬ್ಸ್ತಾರ, ಹಿಂದಿನ ಸೋಲ್ತಾರ, ಅದ ಬಾಳ ಕೆಟ್ಟ ಅನ್ಸ್ತದೆ. ಏ ಏ ಏ ಏ ಬಿಡ್ರಿ ಹೊತ್ತಮ್ಮ, ಅಂಪೈರ್ ವಿಸಿಲ್ ಆಯ್ತು ಬಿಟ್ಬಿಡ್ರಿ.
Raider out, one point Netaji Kesargop.
ಏ ಕೈ ಇದನ್ ಮಾಡ್ರಿ. ಏ
First time, first time out Netaji Kesargop.
ಏ ಸ್ಪ್ರೇ ಇದ್ದ ಹೊಡೆದ್ ಬಿಡ್ರಿ, ಸ್ಪ್ರೇ ಇದ್ರ ಹೊಡಿ ಜಲ್ದಿ.
ಏನಾಗಿಲ್ಲ ನೋಡ್ರಿ. ಅದು ತೋಲ ಗಜಮ ಯಾವತ್ತು ಗಜಮ ಹಾಕಿದ ಗಜಮ ಗಜಮ ಅಂತೇಳಿ.
ಹಲೋ.
ಉಪ್ಪು ಎಷ್ಟು ಅವು?
ಗೆಳೆಬಾಗ್ ಮಹೇಶ್ವಾಡ್ಗಿ ವರ್ಸೆ ಎಸ್ ಎಂ ನಾಯ್ಕ್ ರೇಡ್ ರಟ್ಟಿ. ಇದು ನಮಗೆ ಎರಡನೇ ಕರಿ. ಎರಡು ತಂಡ ಸಿದ್ಧತೆಯಲ್ಲಿರಬೇಕು. ಗೆಳೆಬಾಗ ಮಹೇಶ್ವಾಡ್ಗಿ ವಿರುದ್ಧ ಎಸ್ ಎಂ ನಾಯ್ಕ್ ರೇಡ್ ರಟ್ಟಿ.
ಮೂರು ಮೂರು ಅಂಕಗಳು. ಎರಡು ತಂಡಗಳು ಸಮನಾಗಿ ಮುನ್ನಡೀತಾ ಇವೆ. ಅವರು ಮೂರು ಪಾಯಿಂಟ, ಇವರು ಮೂರು ಪಾಯಿಂಟ.
ಹಿಡ್ಕೋರಿ. ಆ ಹಿಡ್ಕೊ.
ವಾ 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 ತಮ್ಮ, ನಾವು ಎತ್ತೆಡೆ ಬಂದದ್ದು ಅಂದಂಗ ಹೊರಗೆ ಒಗೆದು ತೋರಿಸಿರೋರು.
Raider out, one point Kesargop.
ಔಟ್ ಔಟ ಔಟ.
ಎತ್ತರ ಯಾಕೆ ಇರ್ಬೇಕಂದ್ರ ಹಿಂಗ ಲಾಭ ಆಕತ್ ನೋಡ್ರಿ Kabaddi.
Raider safe, Kesargop one point.
ಬರೀ ಅವ್ ಪಾಯಿಂಟ್ ತಂದ ಹಿಂದ ಆರಾಮ್ ನಿತ್ರ ಸಾಕು, ಟೀಮಿಗೆ ಒಂದು ಬಲ ಇರ್ತದೆ.
ಹ್ಮ್
ಉತ್ತಮವಾದ ಹಿಡಿತ. ಮತ್ತೊಂದು ಅಂಕ ಕೆಸರುಗೊಪ್ಪ ತಂಡದ ಖಾತೆಯಲ್ಲಿ.
ಹಿಡ್ಕೊಂಡ್ರು ನೋಡ, ಹಿಡ್ಕೊಂಡ್ರು ನೋಡು.
ಏ ಯದ್ವಾ ತದ್ವಾ ಹಾಯಿ ಎಮ್ಮಿಗತೆ ಹಿಂಗ್ಯಾಕ್ರು?
ಔಟ.
Raider safe, one point Kesargop.
ಆದ್ರೆ ಒಬ್ಬ
ಏಳು ಮೂರು ಕೆಸರುಗೊಪ್ಪ ಏಳ, ಈ ಕಡೆ ಮೂರ.
ಅಲ್ಲಿ ಮೂರು ಅಲ್ಲಿ ಅಲ್ಲಿ ಬಿದ್ದಾವ ಪಾಯಿಂಟ್. ಮಗನ
ವಾ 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 ವಾ. ಸೆಂಟ್ರದಾಗ ಎಂಟ್ ನಂಬರ್ ಆಟಗಾರ ಭೀಮ್ ಇದ್ದಂಗ ಅದ. ನಾವು
All three point Kesargop.
ಗ್ರೌಂಡ ಕುಲ್ಲ ಆತು ಒಟ್ಟಿಲ್ಲಿ. ಹನ್ನೊಂದು ಮೂರು ಕೆಸರುಗಪ್ಪ ಹನ್ನೊಂದು, ಆ ಕಡೆ ಮೂರು.
ಬಿಚ್ಚಬೇಡ.
ತಾಕತ್ ಇದ್ರ ಅವನು ಏನ್ರ ಮಾಡಾವ ಖರೆ, ಎದುರಿಗೆ ನೇಟ್ ಆಳದವ, ಅದಕ್ಕ ಅಂಜಿಕೆ ಬರತೈತಿ ಅವಂಗು. ನೀವು ಹವಾನು ಹಾಕುವರಿ, ಗಪ್ ಕೂತಾರ ನೀವೆಲ್ಲ.
ಏ ಇಲ್ಲಿ ಮುರಿತ ನೋಡ್ರಿ, ಎಡೀರಿ.
ಏ ಅಲ್ಲಿ ಅವ ತಳಗ ಗ್ಯಾಲರಿ ತಳಗ.
ಬಹಳ ಬಹಳ ಪ್ರಯತ್ನ ಮಾಡಿದ ನಾಲ್ಕು ನಂಬರ್ ಆಟಗಾರ, ಆದ್ರ ಧೈರ್ಯ ಸಾಲಿಲ್ಲ ಅವಂಗ. ಎದುರಿಗೆ ಏಳು ಮಂದಿ ಅದಾರ.
ಹಳ್ಳಿಮಟ್ಟಿ ಆಟಗಾರರು, ಹಳ್ಳಿಮಟ್ಟಿ ಹಳ್ಳಿಮಟ್ಟಿ ಅವ್ರು ಎಲ್ಲಿದ್ದೀರಿ? ಊಟ ಮಾಡ್ಕೊಂಡು ಬರ್ರಿ, ಊಟ ಮಾಡ್ಬರ್ರಿ. ಏ ಇನ್ನೊಂದು ತಾಸು ಲೇಟ್, ಇನ್ನ ಎರಡು ಎರಡು ಮೂರು ಮ್ಯಾಚ್ ಅದ.
Do or die third raid.
Third raid, ಮೂರನೇ ರೈಡ್ ಇದ ದಾಳಿ.
Third raid.
ಆಡೋ ತಮ್ಮ. ಅರೆ ರೇ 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 ಏ ಬಾಳ ಒಗಿ ಬಿಡ್ರು
Raider out one point.
ನೀವು. ಕೆಸರು ಗೊಪ್ಪದವ್ರ ಕೆಸರ ತುಳ್ದಂಗ ಮಾಡ್ಬೇಡ್ರಿ.
Do or die. Third raid Netaji Kesargoppa.
Third raid, third raid.
Do or die.
ಈ ಗಿಡದಾಗ ಕೂತಾವ ಅಂತ್ರ ನೋಡಿಲ್ಲಿ, ನಿಂದ ಎಲ್ ಇ ಡಿ ಆಗ ಬರತೈತಿ.
ಹಾ
ಗಿಡದಾಗ ಕೂತ ನೋಡು ಬಾಬಾ, ಯಾರ ಮೇಲೆ ಬಿದ್ಯೋ
ಏ ತಮ್ಮ, ಏ ಗಿಡದಾಗಿದ್ದವನ ಇಳಿಸ್ರಿ ಅವನ.
ಅಲ್ಲಿ. ಎಲಿ ಎಲ್ ಇ ಡ್ಯಾಗ ಅವತಾವ ಐತಿ ಅಲ್ಲಿ. ಎಲ್ ಇ ಡ್ಯಾಗ ನೋಡಲ್ಲಿ, ಎಲ್ ಇ ಡ್ಯಾಗ ಎರಡು ಎಲ್ ಇ ಡ್ಯಾಗ ಅಲ್ಲೆಲ್ಲ ಹೋಗ್ಲಿ, ವೇದಿಕೆ ಮೇಲೆ ನೋಡ್ರಿ.
ಏ ಜೋಲಿ ಅದು ಹೋಗಿ ಬಿದ್ರ ಹಿಂಗ ಒಯ್ಯುದಾಕತ್ತೆ.
ನೋಡಪ್ಪ.
ಇರ್ಲಿ ಹೇಳ್ರಿ.
One point Netaji Kesargoppa.
ಏ ಬ್ಯಾಡ್ರಿ, ನೀವೆಲ್ಲ ಹೇಳಿ ಮನಿಗೆ ಹೋಗ್ಕಿರ್ ನಾಳೆ ನಮಗೆ ಇದನ್ ಬರ್ತೈತೆ ಅದು. ಏ ತಮ್ಮ ಇಳಿಪ, ಇಷ್ಟೆಲ್ಲ ಎದಕ್ ಮಾಡಿಸೈತೆ?
ಚೋಟಿ ಚೋಟಿ ವಿಷಯ ಅದ. ಏ ಬಾಬುಷ, ಯಾವನ ಗಿಡದಾಗ ಕೊಡ್ಸ್ಯಾರ, ತಳ ಕೊಡಿಸ್ಕೊರಲ್ಲ.
ಇದೆ.
ಸರಿ, ಮಾತು ಗೊತ್ತ ನೋಡ್ರಿ.
Half time change the floor.
ಹಾ ಅರ್ಧ ಆಟ ಮುಗ್ದೈತಿ, ಇನ್ನ ಅರ್ಧ ಆಟ ಬಾಕಿ ಐತಿ. ಹದಿನೈದು ಮೂರು ಕೆಸರುಗೊಪ್ಪ ಪರವಾಗಿ. ಕೆಸರುಗೊಪ್ಪ ಹದಿನೈದ, ಈ ಕಡೆ ಗುಲಾಬಿ ಚಿಕ್ಕಿ ಚಿಕ್ಕಿ ಡ್ರೆಸ್ನವ್ರು ಇವ್ರದ್ದು ಮೂರು ಅಂಕ. ಹಾ
Last and final call for S M Naik Redaratti versus Gelebalaga Mahishwargi. Gelebalaga Mahishwargi ಮತ್ತು ಎಸ್ ಎಂ ನಾಯ್ಕ್ ರೇಡ್ರಟ್ಟಿ ಈ ಎರಡು ತಂಡವರು ಮೈದಾನದಲ್ಲಿ ಬರಬೇಕು. ಇದು ನಿಮಗೆ ಕೊನೆಯ ಕರೆ. ಅದಾದ ನಂತರ next match Shava Shiroli versus S M Nai S M R college Checholi sir.
ಉತ್ತಮವಾದ ಹೊಡೆತ.
ಒಂದು ಮೈಕ್ ಚಾಲು ಇದ್ದಾಗ ಮತ್ತೊಂದು ಮೈಕ್ ಯೂಸ್ ಮಾಡಬಾರ್ದು.
ಆಯ್ತು.
ಛಾವಾ Shiroli versus S M R College Athani. Please get ready. Sixth match. Number five Gelebag Maheshwadgi versus S M Naik Redratti. Match number six Chhava Shiroli versus S M R College Athani.
Number nine out, one point Netaji Kesaragoppa.
ಹಾಂ, ಅಲ್ಲಿ ಕಬಡ್ಡಿ ಅಲ್ಲಿ ಹೋಗೋಣ ನೆಳಗ, ಅಲ್ಲೇ ಹೋಗೋಣ ನಾನು. ಇಲ್ಲೇ ಬಿಸಿಲಾತ
One point Reddaratti.
ಒಂದು ಅಂಕ ಈ ಕಡೆ ತಂಡದ ಖಾತೆಯಲ್ಲಿ.
ನೋಡಲ್ಲ, ಎಲ್ಲಿ ಚಾಲು ಐತೆ ನೋಡಲ್ಲಿ. ಕಾಮಗ್ ನೆಳ ಕೊಟ್ಟು ನೋಡಿ ನಡಿ. ಔಟ್.
ಚಾನ್ಸ್ ಸಿಕ್ಕಾಗ ಹಿಡ್ಕೋಬೇಕು.
Number two out, one point Netaji Kesaragoppa.
ಹಿಂದಿಂದ ಅವನ್ ನಿನ್ನ ನೋಡುವಾಗ ಹಿಡಿತನಂದ್ರೆ ಸಿಗಂಗಿಲ್ಲ ಅದು. ವಾ ವಾ ವಾ, ಕಾಲಿನಿಂದ ಅಂಕ ಕದಿಯುವ ಪ್ರಯತ್ನ, ಅದರಲ್ಲಿ ಸಫಲತೆ.
Number eleven out, one point Reddaratti.
ಹದಿನೆಂಟು ಐದರಿಂದ ಆಟ ಮುಂದುವರಿತಾ ಇದೆ. ಹದಿನೆಂಟು ಕೆಸರುಗೊಪ್ಪ. ಈ ಕಡೆ ತಂಡದಲ್ಲಿ ಐದು ಅಂಕಗಳು.
Last five minutes. ಎರಡು ತಂಡದ ನಾಯಕರೇ, ಕೊನೆಯ ಐದು ನಿಮಿಷಗಳು.
ಐದು ನಿಮಿಷದ ಆಟ ಬಾಕಿ. ಹದಿನೆಂಟು ಐದು ಅಂದ್ರ ಹದಿಮೂರು ಪಾಯಿಂಟ್ಗಳ ಅಂತರ ಐತಿ.
ಯಾಕ ಯಾವ ಕೇಳಿ ಒಂದು ತಾಸು ಆತ್ ನಾ ಬಂದು ಕೂತ್, ನೀ ಈಗ ಒಂದು ನಾ ಏನು ಮಾಡೋ ಮತ್ತೆ ಕೇಳಲ್ಲಿ. ಅಣ್ಣ ಊಟಕ್ಕೆ ಹೋಗಿದ್ದಿಲ್ಲ ಅಲ್ಲಿ? ಅಬ್ಬಾ, ಉಳದ ಉಳದ ಉಳದ.
Raider out, one point Netaji Kesaragoppa.
ಜಗಳ ಬೇಡ್ರಿ, ಜಗಳ ಬೇಡ್ರಿ.
Raider safe, one plus two three point.
ಹೊರ್ತಕ ಊಟ ಮಾಡಿಲ್ಲ.
Second half, first time out. Netaji Kesaragoppa.
ಇಪ್ಪತ್ತೆರಡು ಐದು ಕೆಸರಗೋಪ್ ಇಪ್ಪತ್ತೆರಡು.
ಇರ್ಲಿ ಅದಕ್ಕೆ.
ಇವರು ಏನೇನೋ ಪ್ಲಾನ್ ಹಾಕೊಂಡಾರ.
ಎಣ್ಣೆ ಏನು ಬೀಳೋದು ಇಳೋದು ಇರೋದು ನಿಂದ. ಜಗಳ ಆಡ್ತಾ ಯಾವ್ದ ಟೀಮ್ ಮಾಡ್ತಾ ಯಾವ.
ಎರಡು ತಂಡದ ನಾಯಕರೇ, ಕೊನೆಯ ನಾಲ್ಕು ನಿಮಿಷಗಳು.
ಕೊನೆಯ ನಾಲ್ಕು ನಿಮಿಷದ ಆಟ ಬಾಕಿ. ಹೌದು, ಇದಪ್ಪ ಆಟ.
Number six one point
ಜೋರಾಗಿ ಚಪ್ಪಾಳೆ ತಟ್ರಿ ಎಲ್ಲರೂ ಒಂದ್ಸಲ ಅವಂಗ.
S M Naik Redaratti ಮತ್ತು ಗೆಳೆಬಾಗ ಮಹಿಷವಾಡಗಿ ಬರಪ್ಪ, ಎರಡು ತಂಡದಲ್ಲಿ ಮೈದಾನದಲ್ಲಿ ಬರಬೇಕು.
second half first time out Reddaratti.
match number ಐದು ಬನ್ನಿ, ಇದು ನಿಮಗೆ ಕೊನೆಗರೆ. ಅದಾದ ನಂತರ Chhava Shirur versus S M R college Athani. Please get ready, first call.
ಅಲ್ಲಿ ನೋಡಲ್ಲ, ಅವ್ನು ನಂಗೆ ಹಿಡಿತಾನ ನೋಡ, ಹಿಡ್ಕೋತಾರ ತಗೊಂಬರ್ತಾರ. Raider out.
Raider out, one point Reddaratti. ಕೊನೆಯ ಮೂರು ನಿಮಿಷಗಳು.
ಅಲ್ಲಿ ನೋಡಿ, ಅಲ್ಲಿ ನೋಡಿ, ಮತ್ತೆ ಪಟ್ನ ನೋಡು ನೋಡು. ಹಂಗಿರಂಗಿಲ್ಲ ಅದ. ನೋಟ್ನಾಗ ಅಪ್ಪನ ತಿರುಗಿರ್ತಾನ. ಅವ್ನು ಹಿಡಿತಾರ ನೋಡಿ. ಇಲ್ಲ, ಹಾ, ಇಲ್ಲ, ಇವನ
ಇಪ್ಪತ್ತೆರಡು ಏಳು.
ಇವನ್ ಹಿಡಿತಾರ.
One thirty captain, remaining two minutes.
ಹಿಡಿಯಾನ
ಕೊನೆಯ ಎರಡು ನಿಮಿಷ.
ಎರಡು ನಿಮಿಷದ ಆಟ ಬಾಕಿ. ವಾ ವಾ, ಆ ಕಡೆ ಐದ್ ಜನ,
ಅಡಿ ಆಟ.
ಈ ಕಡೆ ಏಳು ಜನ.
ಆಟ. ಹಾ, ಮತ್ತೆ ನಿಸುಳು ಬಿದ್ದಿ, ನಿಸುಳು ಬಿದ್ದಿ, ನಿಸುಳು ಬಿದ್ಲೆ. ಹಿಡ್ಕೋತಾರ, ಹಿಡ್ಕೋತಾರ. ಓ ಆ ಒಪ್ಪು, ಅಲ್ಲಿ ಕಾಣುವತ್ತ ನಿನಗ? ಆ ಲೈಟ್ ಹೋಗ್ಯಾಳ, ಲೈಟ್ ಹೋಗ್ಯಾಳ. ನೀನು ಹಿಡ್ಕೋತಾರ? ಇಲ್ಲ ಇಲ್ಲ, ಹಿಡ್ಕೊಳಾಗಿಲ್ಲ, ಹಿಡ್ಕೊಳಾಗಿಲ್ಲ, ಹಿಡ್ಕಲ್ಲ. ಇಲ್ಲ ಇಲ್ಲ, ಹೋತಾನ. ಹಾ, ಅದ ನೀನು ಹಿಡ್ಕೋತಾರ ನೋಡು, ನೋಡ, ಹಿಡ್ಕೋತಾರ ನೋಡು, ನೋಡ ನೋಡ. ನೋಡ, ಅಪ್ಪ ಯಪ್ಪ, ಹಿಡ್ಕೊಂಡ್ರ ನೋಡಿ. ಏನು ಹಿಡ್ಕೊತಾರ? ಇಲ್ಲ, ಹೋಗ್ತಾರ ನೋಡ, ಹೋಗ್ತಾರ ನೋಡ, ಹಾ, ಹೋಗ್ತಾರ ನೋಡ, ಹೋಗೇ ಬಿಡ್ತಾರ ನೋಡ. ಏನು ಅದು ಹೆಂಗ ಹೋದ, ಹೆಂಗ ಹೋದ? ಏನ್ ಹಿಡ್ಕೊತಾರ ಅವ್ರು?
ಪಾಟ್ ಹಾಕ್ರೋ, ಪಾಟ್ ಹಾಕ್ರಲ್ಲ.
ಅವ್ನು ಹಿಡ್ಕೊತಾರ.
ಬಾರಿ ಲೈಟ್ ಹಾಕೋರು.
ಇಲ್ಲ, ಹಿಡ್ಕೊ. ಅವ್ನು ತೊಗೊಂಬರ್ತಾನ, ಅವ್ನು ತೊಗೊಂಬರ್ತಾನ ಅಪ್ಪ ಮಾಡ್ಕೆ. ಏ ಹಿಡ್ಕೊಂಡು, ಅಯ್ಯೋ ಅಪ್ಪ, ಸೋತ್ ಮುತ್ಯ, ಮುತ್ಯ ಸೋತ್, ಮುತ್ಯ ಸೋತ. ಹಾ, ನೀನು ಯಾರು ಹೇಳಿದಿ? ಏ, ಹಿಡ್ಕೊತ ಹಿಡ್ಕೊತಾರ ಇದು. ಇವನ ಹಿಡ್ಕೊತಾರ. ಹಾ, ಹಿಡ್ ಇಲ್ಲ, ಹಾ, ಇಲ್ಲ, ಅವ್ನು ಹಿಡ್ಕೊತಾರ ಈಗ. ಹಾ, ಗ್ರೌಂಡ್ ಚೇಂಜ್.
ಮುಗಿತ ಆಟ ಮುಗಿತ.
ಜನ್ರೇಟ್ರ್ ಯಾವಾಗ ಚಾಲು ಮಾಡ್ತಾರೇನು? ನೀ ಹೋಗಿರ್ ಬರ್ಬೇಕು ಗೈಬ್ಯಾ ಯಾನು.